ನಮಸ್ಕಾರ ಸ್ನೇಹಿತರೆ, ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಶಿರಹಟ್ಟಿ ಹಾಗೂ ಗಾಯತ್ರಿ ಜಾಲಿಯಾಳ್ ಇವತ್ತಿಗೆ ಮದುವೆ ಆಗಿ 3 ತಿಂಗಳು ಕಳೆದಿದೆ. ಆದರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ 10ರಿಂದ 15 ದಿವಸದಲ್ಲಿ ಹೊಸ ಹೊಸ ಚರ್ಚೆಗೆ ಗ್ರಾಸ ಆಗ್ತಿದೆ. ಫಸ್ಟಿಗೆ ಲವ್ ಜಿಯಾದ್ ಅಂತ ಅಂದರು, ನೆಕ್ಸ್ಟು ಪೇರೆಂಟ್ಸ್ಗೆ ಗೊತ್ತಾಗ್ದಂಗೆ, ಮನೆಯವ್ರಿಗೆ ಗೊತ್ತಾಗ್ದಂಗೆ ಮದುವೆ ಆದರು ಅಂತ ಕೂಡ ಹೇಳಿದ್ರು. ಇವಾಗ ಹೊಸ ಬೆಳಕಿಗೆ ಹೊಸ ವಿಷಯ ಬರ್ತೀವಿ. ಏನಂತಂದರೆ, ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಶಿರಹಟ್ಟಿ ಅವರ ತಂದೆ ಮೊಹಮ್ಮದ್ ಶಿರಹಟ್ಟಿ ಇವಾಗ ನ್ಯೂಸ್ ಮೀಡಿಯಾಗೆ ಬಂದ್ಬಿಟ್ಟು ಹೊಸ ಮಾಹಿತಿ ಕೊಡ್ತಾರೆ. ಅವ್ರೇನು ಹೇಳ್ತಾರೆ ಅಂದರೆ, 3 ವರ್ಷಗಳಿಂದ ಇವರು ಪ್ರೀತಿ ಮಾಡ್ತಾಯಿದ್ರು, ನಮ್ಮೆಲ್ಲರಿಗೂ ಕೂಡ ಗೊತ್ತಿತ್ತು. ಕೊನೆಗೆ ಮದುವೆ ಕೂಡ ಆದರು. ಈಗ 3 ತಿಂಗಳಾಗಿದೆ ಮದುವೆ ಆಗಿ. ಮದುವೆ ಆಗಿ ಸ್ವಲ್ಪ ದಿವಸನೇ ಆಗಿರೋದು. ಮದುವೆ ನಂತರ ಮನೆಯೊಳಗೆ ಎಲ್ಲರೂ ಸಂತೋಷವಾಗಿ ಚೆನ್ನಾಗಿದ್ದಾರೆ ಅವರು. ಕುಟುಂಬದೊಳಗೆ ಹಣಕಾಸಿನ ವ್ಯವಹಾರ ನಡೀತಾ ಇದೆ. ಅವರ ಮಗಳು ಅಂದರೆ ಗಾಯತ್ರಿ ಅವ್ರ ತಂದೆ ತಾಯಿಗೆ ಪ್ರತಿ ತಿಂಗಳು ಯೂಟ್ಯೂಬಲ್ಲಿ ಏನೇನು ಅವ್ರ ವರಮಾನ ಬರುತ್ತೆ, ದುಡ್ಡು ಬರುತ್ತೆ, ಅದನ್ನ ತಂದೆ ತಾಯಿ ಕಳಿಸ್ತಾ ಇದ್ದಾರಂತೆ ಕೂಡ. ತಿಂಗಳ ತಿಂಗಳ ಹಣ ಕೂಡ ಸಹಾಯ ಆಗ್ತಾ ಇದೆ. ಅವರು ಕೂಡ ಬೆಳೆಸಿದಾರಲ್ವಾ, ಆ ಹಣ ಕೊಟ್ಟು ಅವರ ಬಯಕೆ ಆಗಿರ್ಬೋದು, ಏನೇ ಇರ್ಬೋದು, ಅದನ್ನೆಲ್ಲ ಅವರು ತೀರ್ಸ್ಕೋತಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಇದು ನಿಜವಾಗ್ಲೂ ಸಹಾಯನ ಅಥವಾ ಇಲ್ಲ ಬ್ರೈನ್ ವಾಶ್ ಆಗಿದಾರಾ ಅನ್ನೋ ಪ್ರಶ್ನೆ ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಫೋನ್ ಮಾತುಕತೆಗಳಲ್ಲಿ ಕೂಡ ಜಗಳ ಆಡ್ತಿರೋದು, ವಿಡಿಯೋಗಳು ಆಡಿಯೋಗಳು ಕೇಳಿರ್ತೀರ ನೀವು ಒಳಗೆ, ತಾಯಿ ಮತ್ತು ಮಗಳು ಆಡ್ತಿರೋದು. ನೀವು ಯೋಚನೆ ಮಾಡಿ, ಇವಾಗ ನಾವು ಬೇಕಾದ್ರೆ ಮತ್ತೆ ಅಕ್ಕಿ ಕಾಳು ಹಾಕ್ಲಿಲ್ಲ ನಮ್ಮ ಮಗಳಿಗೆ, ನಮ್ಮ ಮಗಳಿಗೆ ಮದುವೆ ನಾವು ನೋಡಲೇ ಇಲ್ಲ ಅಂತ ಗಾಯತ್ರಿ ಅವರ ತಂದೆ ತಾಯಿ ಏನು ಹೇಳ್ತಿದ್ರೆ, ಇವಾಗ ಈಗ ಮೊಹಮ್ಮದ್ ಶಿರಹಟ್ಟಿ ಅವ್ರು ಏನು ಹೇಳ್ತಾರೆ ಅಂದರೆ, 10ರಿಂದ 20 ಮಂದಿ ಕರಿತೀವಿ, ಪೂರಾ ಕರ್ನಾಟಕ ವಿಚಾರ ಹೇಳ್ಬಿಟ್ಟಿದೆ, ತುಂಬ ವೈರಲ್ ಹೋಗ್ತಿದೆ, ನಿಮ್ಗೆ ಹೆಂಗೆ ಇಷ್ಟನೋ ಇವಾಗ ಮದುವೆ ಮಾಡಿ, ಇವಾಗ ಇನ್ನೊಂದು ಸಲ ತಾಳಿ ಕಟ್ಟೋ ಥರನೇ ಮದುವೆ ಮಾಡಿ, ಅವರ ಹೆಸರಾಗಲಿ ಕ್ಯಾಸ್ಟು ಹೆಸರು ಆ ಹುಡುಗಿದೇನಿದೆ ಅದು ನಾವೇನು ಚೇಂಜ್ ಮಾಡೋಕೆ ಹೋಗಲ್ಲ, ಬ್ರೈನ್ ವಾಶ್ ಆ ಥರ ಏನು ನಾವು ಮಾಡೇ ಇಲ್ಲ, ಧರ್ಮನೂ ಕೂಡ ಬದಲ್ಸೋಕೆ ಹೋಗಲ್ಲ, ಏನು ಹಿಂದೂ ಧರ್ಮದಲ್ಲಿ ಇದ್ದಾಳೆ ಗಾಯತ್ರಿ ಅದೇ ಧರ್ಮದಲ್ಲಿ ಕಂಟಿನ್ಯೂ ಮಾಡಲಿ, ಹಾಗೂ ಮುಕಳೆಪ್ಪ ಏನಿದ್ದಾನೆ ಅವನು ಕೂಡ ಮುಸಲ್ಮಾನ್ ಧರ್ಮದಲ್ಲಿ ಕಂಟಿನ್ಯೂ ಮಾಡಲಿ ಅಂತ ಕೂಡ ಹೇಳ್ತಾರೆ. ಆದರೆ ಪ್ರಶ್ನೆ ಏನಂದರೆ, ನೀವು ಪ್ರೀತಿ ಮಾಡಿಕೊಂಡು ಮದುವೆ ಆಗಿದ ಹುಡುಗ ಹುಡುಗಿಯ ಜೀವನ ಧರ್ಮ, ಹಣ ಮತ್ತು ಹೊರಗಿನ ಒತ್ತಡಗಳ ದೊಡ್ಡ ಸಮಸ್ಯೆಯಾಗಿ ಕಾಡ್ತಿದೆ. ಯಾಕೆ ಇಷ್ಟು ಮಟ್ಟಿಗೆ ದೊಡ್ಡದಾಗ್ತಿದೆ ಗೊತ್ತಿಲ್ಲ. ಸ್ನೇಹಿತರೆ, ಇಂಥ ಘಟನೆಗಳು ನಮ್ಮ ಸಮಾಜದಲ್ಲಿ ಮರು ಮರು ನಡೀತಾನೆ ಇರುತ್ತೆ, ಪದೇ ಪದೇ ನಡೀತಿರುತ್ತೆ. ಸಂಬಂಧ ಎಂದರೆ ನಂಬಿಕೆ, ಪರಸ್ಪರ ಬೆಂಬಲ ಇರಬೇಕು. ಹಣ ಇರ್ಬೋದು, ಕಾಸ್ಟು, ಧರ್ಮ ಇವೆಲ್ಲ ಜೀವನವನ್ನು ಹಾಳು ಮಾಡುವ ಅಸ್ತ್ರಗಳಾಗಬಾರ್ದು. ನಿಮ್ಮ ಅಭಿಪ್ರಾಯವನ್ನು ಈ ಪ್ರಕರಣದಲ್ಲಿ ತಪ್ಪು ಯಾರ್ದು ಅಂತ ನೀವು ಯೋಚಿಸ್ತೀರಾ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಂಥ ಇನ್ನಷ್ಟು ಸುದ್ದಿ ಸಮಾಜಮುಖಿ ವಿಷಯಗಳ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಹಾಗೂ ಯಾವಾಗ ಇದು <laughs> ಏನಿದೆ ಇದು ಟ್ರೆಂಡು, ಇವ್ರದ ಏನು ಕಾಂಟ್ರವರ್ಸಿ ಯಾವಾಗ ನಿಲ್ಲುತ್ತೋ ಅಂತ ಅಂದರೆ, ನನ್ನ ಪ್ರಕಾರ ಇಬ್ಬರು ಕಡೆನೂ ಅವ್ರ ತಂದೆ ತಾಯಿ, ಇವ್ರ ತಂದೆ ತಾಯಿ, ಮುಕಳೆಪ್ಪ ಅವ್ರ ತಂದೆ ತಾಯಿ, ಗಾಯತ್ರಿ ಅವ್ರ ತಂದೆ ತಾಯಿ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೋಬೇಕು. ಪದೇ ಪದೇ ಸೋಷಿಯಲ್ ಮೀಡಿಯಾ ಬರೋದಾಗಲಿ, ಪದೇ ಪದೇ ಹೊರಗೆ ಬಂದು ಹೇಳಿಕೆಗಳನ್ನ ಕೊಡೋದನ್ನ ನಿಲ್ಲಿಸಬೇಕು. ಆವಾಗ ಮಾತ್ರ ಇದಕ್ಕೊಂದು ಸ್ಟಾಪ್ ಸಿಗುತ್ತೆ, ಫುಲ್ ಸ್ಟಾಪ್ ಅಂತ ಅನ್ಸುತ್ತೆ. ನಾನೇಂದು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ. ನಿಮ್ಗೆ ಏನು ಅನ್ಸುತ್ತೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಟಾಟಾ, ಬಾಯ್.